ಮತ್ತೆ ಸುತ್ತೈತೆ ಅಣ್ಣ ಅಲೋ ಒಂದು ಸರಿ ಮೇಲಿಂದ ಹೇಳ್ತು ಬರ್ತಾ ಇದಾರೆ ಅದು ಬಂದಿತ್ತು ಫಸ್ಟ್ ಒಳ ವಾಕಿಂಗ್ ಬಂದಿದ್ದಾರಣ್ಣ ನೋಡ್ಬಿಟ್ಟು ಮ್ಯಾಕ್ವೈರ ಅಣ್ಣ ಅಲ್ಲಿ ಬ ಮನೆಗೆ ಹೋಗಿ ಬರ್ತಾ ಅಲ್ಲಿಂದ ಬರ್ತಾ ಇದ್ದಿದು ಅದು ಅದ್ ಬರೋದ್ ನೋಡ್ಬಿಟ್ಟು ನಮ್ ಗೇಟ್ ಬಿಚ್ಬಿಟ್ಟು ಇವ್ರು ಸೀದಾ ಸಿ ಮೇಲೆ ಹತ್ತಿದ್ದಾರೆ ಅರ್ಧ ಗಂಟೆ ಅಲ್ಲೇ ಇದ್ದಿದ್ದಾರೆ ಹೌದಾ ನಾನೇ ಹೋಗಿದೆ ಅಂದ್ಬಿಟ್ಟು ಮತ್ತೆ ಇಳಿದು ಬಂದಿರೋದು ನೋಡಿ ಈಗ ಇಳ್ದು ಹೋಗ್ತಿರೋದು ಬರೋದು ಮೊದ್ಲು ನೋಡ್ಕೊಂಡ್ ಸುಮ್ನೆ ಬಂದಿರೋದು

ಹ್ಞೂ ಸುತ್ತೈತೇನಾ ಹಲೋ ಸರಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ನಿಮಿಷ ಹೋಗಿಲ್ಲ ಅವ್ರನ್ನ ಬಿಟ್ಟು ಹಲೋ ಅಂತ ಪರೀಕ್ಷಾರೆಲ್ಲ ಕರ್ಸ್ಕೊಂಡು ಬಂದು ಹೋಗ್ತೀನಿ ಇಲ್ಲ ಮತ್ತೆ ಅಲ್ಲಿ ಅವರಿಗೆ ಫೋನ್ ಮಾಡಿ ಹ್ಞೂ ಹಾಂ ತರಿಸುವುದಲ್ಲ ಫೋನ್ ಇಲ್ಲ ಅಂದ್ರೆ ಕಷ್ಟ ಆಗೋದು ಅಲೋ ಹ್ಞೂ ಎಲ್ಲರೂ ಮನೆಯಲ್ಲೇ ಇಟ್ ಬಂದಿರ ಸುಮ್ನೆ ಹಾ ಗರ್ಜಿ ಅದೇಶ್ ಅವ್ರನ್ನೇ ಹಲೋ ಅಲ್ಲಿ ನೋಡಿ ಬಿಲ್ಡಿಂಗ್ ಗಟ್ಟಿಯೋ ಇಲ್ಲ ಅಂದ್ರೆ ಇದು ಮಾಡಿ ಅಲ್ಲೇ ರೂಬು ಒಳಗಡೆ ಅಲಸಿನಿ ಇಟ್ಟಿದ್ದೆ ಅಣ್ಣ ಓಹ್ ಅದು ಸ್ಮೆಲ್ಲಿಗೆ ಅದು ಹೋಗೋದು ಆ ಬಾಗ್ಲಿಗೆ ಸೊಂಡ್ಲು ಹಾಕೋದು ಹೌದಾ ಯಾ ಬಕೆ ಅಣ್ಣ ಹ್ಮ್ ಬಕೆದೆ ಚಿಕ್ಕ ನಮಗಂತಂದು ಕೊಡಿ ಇಲ್ಲವಾ ಇದೆ ಅಣ್ಣ ಹಾಂ ಐ ಬ ಒಂದು ಮೂರು ನಾಲ್ಕು ಇದಾವೆ ಹಾಂ ನಾನು ಬೈಕಲ್ಲಿ ಇಟ್ಕೊ ಆಗಲ್ಲ ಅದಕ್ಕೆ ಹಂಗಾಗಿ ಆ ಮರದಲ್ಲೇ ಇದೆ ಹಂಗೇ ಇದೆ ಗುಯೇ ಇಲ್ಲ ಅದು ನೋಡೋಣ ಅಲ್ಲಿ ಬಂದರೆ ನೋಡಿ ಬೆಳಿಗ್ಗೆ ಬಂದ್ರೆ ಒಂದು ಫೋನ್ ಮಾಡಿ ನಂಬರ್ ಇದೆಯಲ್ಲ ಸೆಗದಾಗೆ ಇರ್ತೀರಲ್ಲ ಹ್ಞೂ ಹ್ಞೂ ತಿಂಡಿಗೆ ಬಂದಾಗ ಏನಾದ್ರು ಬಂದರೆ ಬರ್ತೀವಿ ರೈಟ್ ಸಣ್ಣ ಸಾಕು ಬಕೆ ಅಲ್ವಾ ಹ್ಞೂ ಬಕೆ ಹ್ಞೂ ಅಲ್ಲಿ ಇದೆ ಅದಕ್ಕೆ ಹೋಗೋದು ಅಲ್ಲಿ ಡೋರಿಗೆ ಬಾಯಿ ಅಲ್ ಹಾಕೋದು ಇಪ್ಪತ್ತು ನಿಮಿಷ ಇತ್ತು ಹ್ಞೂ ಹ್ಞೂ ಅಲ್ವಾ ಕಬ್ಬಣದ ಹ್ಞೂ ಹೋದ ವರ್ಷ ಕಮ್ಲದ ಗೇಟ್ ಮುರಿದಾಕಿತ್ತು ಮತ್ತೆ ವೆಲ್ಡಿಂಗ್ ಅವ್ರನ್ನ ಕರ್ಕೊಂಡು ಹೋಗಿ ವೆಲ್ಡಿಂಗ್ ಮಾಡಿಸುತ್ತೆ ಮತ್ತೆ ಈಗ ಆಚೆ ವಾರದಲ್ಲಿ ಹ್ಞೂ ಮತ್ತೆ ಬೆಳೆಸಿದೆ ಅದನ್ನೇ ಅಲೋ ಹ್ಞೂ ನಮ್ಮದು ಎರಡು ಅಡಿಕೆ ಹ್ಞೂ ಮತ್ತೆ ಬೆಳೆಸಿ ಹ್ಞೂ ಇದು ಮಾಡ್ತಿವಿ ಒಂದು ಕಲ್ಕಂಬನ್ನು ಬೆಳೆಸಿದೆ ಗದ್ದಿ ನಿಂತಾಯ್ತು ಹಂಗೆ ಅಲ್ಸಣ್ಣಿಗೆ ಹೊರತಾ ಅಲೋ ಅವ್ರು ನೋಡ್ತಾ ಇರೋದು ಮೇಲ್ಗಡೆ ಅವರು ಅಲ್ಲಿ ಮೇಲ್ಗಡೆ ಹತ್ಕೊಂಡು ಮಾತ್ರ ಹ್ಞೂ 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 ಹೆಂಗಾದರೂ ಭಯ ಹೋಗೋಕ್ಕಾಗಲ್ಲ

ನಿಂತವೇ ಹೋಗ್ತೈತಿ ಅದ ಅಲ್ಲಿ ಆ ಫೌಂಡೇಶನ್ ಪಕ್ಕ ಹಲ್ಸಿನ ಮರ ಒಂದಿದೆ ಹಾಂ ಹಾಂ ಅದು ಹಣ್ಣು ಒಂದು ಕೆಳಗಡೆ ಬಿದ್ದಿತ್ತು ಅದನ್ನ ತಾವು ಬಂದಿ ರೋಡಿಗೆ ಹಾಕಿ ತುಣಿದು ಅದು ತಿಂದು ಹಾಂ ಹಾಂ ಮತ್ತು ಇಲ್ಲೊಂದು ಮರ ಇದೆ ನೋಡಿ ಹಾಂ ಮರ ಇಲ್ಲಿ ಹಾಂ ಹಾಂ ಇದ್ರಲ್ಲಿ ಬಂದಿ ಎಲ್ಲ ಬಡದು ನೋಡ್ಬಿಟ್ಟು ಓ ಕೆಡವಿಲ್ಲ ಅಲೋ ಹ್ಞೂ ಫ್ರೆಂಡ್ ಮಾತ್ರ ಬೇಕು ಇದ್ರ ಮಾತ್ರ ಕೆಡಗೋದು ಹಾಂ ಅದು ಅದೊಂದು ನೋಡೋಣ ಅಷ್ಟು ತನಕ ಅಲೋ ಪೂರ್ತಿ ಏನ್ ಬೇಡ ಅದೇ ಅಸಿಡ ಮರ್ತಕ್ಕ ಬರ್ತಾವೆ ಲೇಟಾ ಈಗ್ಲಾ ಬರ್ತೇನೆ ಇಲ್ಲ ಇನ್ನು ಇಪ್ಪತ್ತು ನಿಮಿಷ ಕ್ಯಾಮ್ರಾ ಇದ್ರಲ್ಲಿ ಎಕಡೆ ಕ್ಯಾಮ್ರಾ ಎಲ್ಲ ಇರೋದು ಸುಮಾರು ಕವರ್ ಮಾಡಿದ್ದಾವೆ ಹ್ಞೂ ಆಫೀಸ್ ಮುಂದಗಡೆ ಒಂದಿದೆ ನಾಲ್ಕು ಕ್ಯಾಮ್ರ ಇದಾವೆ ಅವೆಲ್ಲ ಸೇರಿ ಕವರ್ ಮಾಡಿದ್ರು ಇಲ್ಲ ಅದೊಂದು ಕ್ಯಾಮ್ರ ಕವರ್ ಆಗಿದೆ ಮತ್ತೆ ಇಲ್ಲೊಂದು ಕ್ಯಾಮ್ರ ಇದೆ ರೌಂಡ್ ಅಲ್ಲ ಈ ಕ ಈ ಎಲ್ಲ ಕವರ್ ಮಾಡುತ್ತಾ ಹಲೋ ಹ್ಞೂ ಅದು ಅಲ್ಲಿ ತಾತ್ ರೋಡ್ ತನಕ ಕಾಣುತ್ತಾ ಈ ಕಡೆ ಸಿಮೆಂಟ್ ಫ್ಯಾಕ್ಟ್ರಿ ಇದೆಯಲ್ಲ ಹಾಂ ಹಾಂ ಅಲ್ಲಿ ತನಕ ಕಾಣುತ್ತೆ ಈ ರೋಡ್ ಹಾಂ ಒಬ್ರಿಗೆ ಏನು ಎಲ್ಲ ಮೆತ್ತಿಗೇರಿ ಇರಬೇಕು ಅವತ್ತು ಹ್ಞೂ ಹ್ಞೂ ಒಂಚಾಮ್ ಏನು ಕೊಡಿದ್ರು ಅಂತ ಅಂದರು ಇಲ್ಲೇ ಅಲ್ಲಿ ಮನೆಗೆ ಬಂದರೆ ಕೊಡ್ದಾರೆ ಅವತ್ತು ಉಳಿದಿರೋದೆ ಪುಣ್ಯ ಹ್ಞೂ ಇನ್ನೊಂಚೂರು ಪಾ ಇನ್ನೂ ದೂರದವರೇ ಇದ್ದರೆ ಓಡಾಕ್ ಹತ್ತಿರಲ್ಲಾರು ಅಲೋ ಅಲ್ಲಿ ಇನ್ನೊಂದು ಕ್ಯಾಮ್ರ ಇದೆ ಅಣ್ಣ ಅದು ಅಲ್ಲಿ ಆ ಟರ್ನಲ್ ತಿರ್ಚ್ಕೊ ಬಂದಿದ್ದೋ ಏನು ತಿರ್ಚ್ಕೊ ಬಂದಿದೆ ಗೊತ್ತಲ್ಲ ಅಲೋ